ಆದಷ್ಟು ಬೇಗ, ಇನ್ನೂ ಘೋಷಣೆ ಆಗಿಲ್ಲ ಡೇಟು, ಭಾಳ ಅರ್ಲಿ, ಬಟ್ ಆದರೆ ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಆಗ್ತೀವಿ,
ಡಿ ಕೆ ಸಹೋದರರೇ ಇರ್ತಾರ, ಬೇರೆ ಆಗ್ತಾರೆ ಸರ್?
ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಆಗ್ತೀವಿ,
ಅವರಿಬ್ರು ಗೆಲ್ಲೋರಂತ ಅಲ್ವಾ ಸರ್?
ಅದಕ್ಕೆ ಗೆಲ್ಲೋ ಅಂತ ಕ್ಯಾಂಡಿಡೇಟ್ ಆಗ್ತೀವಿ ಅಂತ
ನೀವು ಉಸ್ತುವಾರಿ ಸರ್, ಯಾವ ರೀತಿ ಸರ್ ತಂತ್ರಗಾರಿಕೆ?
ಮಾಡ್ತೀವಿ. ನಾವೆಲ್ಲ ಈಗ ಸೋತಿರೋರು, ಹಿಂದೆ ಹದಿನೆಂಟರಲ್ಲಿ ಸೋತಂಗೆ ಈಗ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದು ಇಪ್ಪತ್ನಾಲ್ಕರಲ್ಲಿ ಸೋತಿದ್ದೀವಿ. ಸೋತಿರೋರು ಪ್ರಯತ್ನ ಮಾಡ್ತೀವಿ.
ಅಂದ್ರೆ ಕನಕಪುರದ ಅಲ್ಲಿನ ರಾಜಕಾರಣವನ್ನ ಚನ್ನಪಟ್ಟಣಕ್ಕೆ ಮಾಡಕ್ ಬರ್ತಾರೆ ಅಂತ ಯೋಗೇಶ್ವರ್ ಆರೋಪ ಮಾಡ್ತಾರೆ.
ಈಗ ಯೋಗೇಶು ಭಾಳ ಎತ್ತರಕ್ಕೆ ಬೆಳೆದವ್ರೆ, ಅವ್ರ ಜೊತೆಲಿ ಇನ್ನೂ ಎತ್ತರದಿರೋರು ಕುಮಾರಸ್ವಾಮಿ ಅವರಿದ್ದಾರೆ, ಎರಡೂ ಜೊತೆಗೆ ಸೇರಿಬಿಟ್ಟಿದ್ದಾರೆ. ನಾವು ಈಗ ಗ್ರಾಮೀಣ ಗ್ರಾಮಾಂತರ ಲೋಕಸಭಾ ಕ್ಷೇತ್ರ, ಮಂಡ್ಯ ಲೋಕಸಭಾ ಕ್ಷೇತ್ರ ಭಾಳ ಅತ್ಯಂತ ಅಂತರದಲ್ಲಿ ಸೋತಿದ್ದೀವಿ. ಏನೋ ಒಂದು ಜನರ ಮೇಲೆ ಭರವಸೆ ಇಟ್ಟು ಒಂದು ಪ್ರಯತ್ನ ಮಾಡ್ತೀವಿ. ಜನನೇ ತೀರ್ಮಾನ ಮಾಡಬೇಕಲ್ಲ, ನಾವು ತೊಡೆ ತಟ್ಟಕ್ಕಾಗಲ್ಲ ಯೋಗೇಶ್ ಥರ. ಹಾಂ, ನಾವು ತೊಡೆ ತಟ್ಟೋ ಸಂಸ್ಕೃತಿನೂ ಇಲ್ಲ, ತೊಡೆ ತಟ್ಟೋದು ಇಲ್ಲ. ಜನರ ಹತ್ರ ನಾವು ಮಾಡಿರೋ ಕಾರ್ಯಕ್ರಮ ಕೆಲಸ ಹೇಳ್ತೀವಿ. ಈಗ ಒಂದು ಸಾರಿ ನಮ್ಮನ್ನು ಮಾಡಿದ್ರು, ಅವಕಾಶ ಕೊಟ್ಟರು, ಕೆಲಸ ಮಾಡ್ತಾಯಿದ್ದೀವಿ. ಮತ್ತೆ ಈಗ ತಿರಸ್ಕರಿಸಿದ್ದಾರೆ ಲೋಕಸಭೆಯಲ್ಲಿ. ಲೋಕ್ಸ್ ಬೈ ಎಲೆಕ್ಷನ್ ಬಂದಿದೆ, ನೋಡೋಣ, ಮಾಡಿ ಪ್ರಯತ್ನ ಅಂತೂ ಸೀರಿಯಸ್ ಆಗಿ ಮಾಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.